ಬೆಂಗಳೂರಿನ ಆನಂದರಾವ್ ವೃತ್ತದ ಹತ್ತಿರ ಇರುವ ಮೌರ್ಯ ಹೋಟೆಲ್ನಲ್ಲಿ ದಾದಾಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ವತಿಯಿಂದ ಪರಿಶಿಷ್ಟರ ಒಳ ಮೀಸಲಾತಿ ಏಪ್ರಿಲ್ ಹದಿನಾಲ್ಕರಿಂದ ರಾಜ್ಯಾದ್ಯಂತ ಆಂದೋಲನ ಕುರಿತು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಪರಿಶಿಷ್ಟ ಜಾತಿಗಳ ಮೀಸಲಾತಿಯು ಈ ಸಮಾಜದ ನೂರ ಒಂದು ಜಾತಿಗಳ ಮಧ್ಯೆ ಸಮನಾಗಿ ಹಂಚಿಕೆಯಾಗಿಲ್ಲ. ಹಾಗಾಗಿ ಮೀಸಲಾತಿ ವರ್ಗೀಕರಣ ಮಾಡಲು ಒತ್ತಾಯಿಸಿ ಕಳೆದ ಮೂರುವರೆ ದಶಕಗಳಿಂದ ರಾಜ್ಯಾದ್ಯಂತ ನಿರಂತರ ಹೋರಾಟ ನಡೆಯುತ್ತಿದೆ. ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ನ ಏಳು ಜನ ನ್ಯಾಯಾಧೀಶರ ಪೀಠ ನೀಡಿದ ತೀರ್ಪಿನಂತೆ ಕೂಡಲೇ ಪರಿಶಿಷ್ಟರ ಮೀಸಲಾತಿಯ ವರ್ಗೀಕರಿಸಲು ಒತ್ತಾಯಿಸಿದೆ. ಹಾಗಾಗಿ ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಐವತ್ತು ಸಂಘಟನೆಗಳು ಒಂದೇ ವೇದಿಕೆಯಲ್ಲಿ ಸಹಸ್ರಾರು ಜನ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಭಾರೀ ಬೃಹತ್ ಸಮಾವೇಶ ನಡೆಸಲಾಯಿತು. ಅಬಕಾರಿ ಸಚಿವರಾದ ಮಾನ್ಯ ಆರ್ ಬಿ ತಿಮ್ಮಾಪುರ್ ಅವರು ಸಮಾವೇಶಕ್ಕೆ ಆಗಮಿಸಿ ಮನವಿ ಸ್ವೀಕರಿಸಿದರು. ಹಾಗೂ ಅದೇ ದಿನ ಸಂಜೆ ಐದು ಮೂವತ್ತಕ್ಕೆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ಜೊತೆ ಸಭೆ ನಡೆಸಿದರು. ಈ ಸಭೆಯಲ್ಲಿ ವಿವಿಧ ಸಂಘಟನೆಗಳ ಹಿರಿಯ ಮುಖಂಡರು ಪಾಲ್ಗೊಂಡಿದ್ದರು. ಮುಖ್ಯಮಂತ್ರಿ ಅವರ ಜೊತೆ ಆಹಾರ ಸಚಿವರಾದ ಮಾನ್ಯ ಕೆಎಚ್ ಮುನಿಯಪ್ಪನವರು ಮತ್ತು ಸಮಾಜ ಕಲ್ಯಾಣ ಸಚಿವರಾದ ಮಾನ್ಯ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರು ಹಾಗೂ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಅವರು ಭಾಗವಹಿಸಿದ್ದರು. ದಲಿತ ಸಂಘರ್ಷ ಸಮಿತಿ ಹಾಗೂ ಆರ್ಪಿಐ ಸರ್ಕಾರಕ್ಕೆ ಹದಿನೈದು ದಿನಗಳ ಗಡುವು ನೀಡಿದೆ. ಮುಖ್ಯಮಂತ್ರಿಗಳು ನೀಡಿದ ಭರವಸೆಯಂತೆ ಜರೂರಾಗಿ ಪರಿಶಿಷ್ಟರ ಮೀಸಲಾತಿ ವರ್ಗೀಕರಿಸಬೇಕು. ತಪ್ಪಿದ್ದಲ್ಲಿ ಇದೇ ಏಪ್ರಿಲ್ ಹದಿನಾಲ್ಕು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯಿಂದ ರಾಜ್ಯಾದ್ಯಂತ ಜನಾಂದೋಲನ ಕಾರ್ಯಕ್ರಮವನ್ನು ತೀವ್ರಗೊಳಿಸಲಾಗುವುದು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎನ್ ಮೂರ್ತಿ ಅವರು ಮಾಧ್ಯಮಗಳ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು.
ಮಾಧ್ಯಮದ ಬಂಧುಗಳೇ, ಪರಿಶಿಷ್ಟ ಜಾತಿ ಮೀಸಲಾತಿ ಆ ಜನಾಂಗದ ನೂರೊಂದು ಜಾತಿಗಳಿಗೆ ಸಮನಾಗಿ ಹಂಚಿಕೆಯಾಗಿಲ್ಲ. ಈ ಸಮನಾಗಿ ಹಂಚಿಕೆ ಆಗದೇ ಇರೋದ್ರಿಂದ ಆ ಪರಿಶಿಷ್ಟ ನೂರೊಂದು ಜಾತಿಯಲ್ಲಿ ಇರ್ತಕ್ಕಂಥ ಕಟ್ಟ ಕಡೆಯಲ್ಲಿರ್ತಕ್ಕಂಥ ಬಂಗಿ, ಡೋಹರ, ಮಾದಿಗ, ಸಮಗಾರ, ಮಚ್ಚಿಗ ಈ ರೀತಿಯ ಅನೇಕ ಜಾತಿಗಳು ಬಡತನದಲ್ಲಿ ಮುಳುಗಿದವೆ.
ಅವರಿಗೆ ಉದ್ಯೋಗ ದೊರೆತಿಲ್ಲ, ಅವರ ಮಕ್ಕಳಿಗೆ ಶಿಕ್ಷಣ ಸಿಕ್ಕಿಲ್ಲ. ಆದ್ದರಿಂದ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಮಾಡಬೇಕು ಅಂತ ಹೇಳಿ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಅನೇಕ ಹೋರಾಟಗಳನ್ನು ಮಾಡಿದ್ದೇವೆ. ಮೂರು ರಾಷ್ಟ್ರೀಯ ಪಕ್ಷಗಳು ರಾಜ್ಯದಲ್ಲಿ ಆಡಳಿತವನ್ನು ಮಾಡಿದ್ದಾವೆ, Congress, B J P, Janata Dal. ಮೂರು ಪಕ್ಷಗಳು ಪ್ರಣಾಳಿಕೆಯಲ್ಲಿ ನಮ್ಮ ಪ ಅದಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿನ ವರ್ಗೀಕರಣ ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದು ವಂಚಿಸಿ ಮೋಸ ಮಾಡಿದವೆ, ವರ್ಗೀಕರಣನ ಮಾಡಿಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಕೂಡ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಅಧಿಕಾರ ಇದ್ದರೂ ಕೂಡ ಸದಾಶಿವ ಆಯೋಗದನ್ನು ತೆಗೆದು ನೋಡಲೇ ಇಲ್ಲ. ಎರಡು ಅವಧಿಗೆ ಅವರು ಮುಖ್ಯಮಂತ್ರಿ ಆದರು. ನಾವು ಈ ತಿಂಗಳ ಹತ್ತೊಂಬತ್ತನೇ ತಾರೀಕಿನಂದು ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಐವತ್ತಕ್ಕೂ ಹೆಚ್ಚು ಮಾದಿಗ ಮಾದಿಗ ಸಂಬಂಧಿತ ಸಂಘಟನೆಗಳು ಒಂದು ಐದು ಆರು ಸಾವಿರ ಜನ ಬೃಹತ್ ಸಮಾವೇಶನ ಮಾಡಿದ್ವಿ. ಆ ಸಮಾವೇಶಕ್ಕೆ ಅಬಕಾರಿ ಸಚಿವರಾದಂತಹ ಆರ್ ಬಿ ತಿಮ್ಮಾಪುರವರು ಆಗಮಿಸಿರು. ತಿಮ್ಮಾಪುರವರು ಆಗಮಿಸ್ತಿದ್ದಂಗೆ ಅಲ್ಲಿದ್ದಂಥ ತುಂಬ ಹೋರಾಟ ಮಾಡಿ ಬೇಸತ್ತಿದ್ದಂತಹ ಯುವಕರು ಅವ್ರ ಮೇಲೆ ಮುಗಿಬಿದ್ದು ಭಾಳ ಗಲಾಟೆ ಗೊಂದಲ ಆಗುವಂಥ ಸಂದರ್ಭ ಇತ್ತು. ಆದರೂ ಕೂಡ ನಾವೆಲ್ಲರನ್ನೂ ಸಮಾಧಾನ ಮಾಡಿ ಉದ್ವೇಗ ಆಗಬೇಡಿ ಅಂತ ಹೋರಾಟಗಾರರಿಗೆ ಅವ್ರಿಗೆ ಮನವಿ ಕೊಟ್ಟು ಕಳಿಸಿದ್ವಿ. ತಿಮ್ಮಾಪುರವರು ಅದೇ ದಿನ ಐದು ಮೂವತ್ತಕ್ಕೆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಒಟ್ಟಿಗೆ ಚರ್ಚೆಯನ್ನು ಕರೆದರು. ನಾವು ದಲಿತ ಸಂಘಟನೆಗಳಿಂದ, ಮಾದಿಗ ಸಂಬಂಧಿತ ಸಂಘಟನೆಗಳಿಂದ ಅನೇಕ ಮುಖಂಡರು ಆ ಸಭೆನ, ಮುಖ್ಯಮಂತ್ರಿಗಳ ಸಭೆಯಲ್ಲಿ ಭಾಗವಹಿಸಿದ್ವಿ. ಆ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಹಿರಿಯ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು, ಸಮಾಜ ಕಲ್ಯಾಣ ಸಚಿವರಾದಂತಹ doctor H C Mahadevappa sir, ತಿಮ್ಮಾಪುರವರು, ಅಧಿಕಾರಿಗಳೆಲ್ಲ ಪಾಲ್ಗೊಂಡಿದ್ದರು. ಮುಖ್ಯಮಂತ್ರಿಗಳು ನಮ್ಮ ಚರ್ಚೆಯನ್ನು ಸಾವಧಾನ ಚಿತ್ತವಾಗಿ ಕೇಳಿದರು. ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಸಭೆ ನಡೀತು. ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿದ್ವಿ, ದಯಮಾಡಿ ಕೂಡಲೇ ಒಳ ಮೀಸಲಾತಿನ ವರ್ಗೀಕರಣ ಮಾಡಬೇಕು. ಏನು ವರ್ಗೀಕರಣ ಮಾಡೋದಕ್ಕೆ ನಿವೃತ್ತ ನ್ಯಾಯಾಧೀಶರಾದ ನಾಗಮೋಹನ್ ದಾಸ್ನ ಏನು ನೇಮಕ ಮಾಡಿದ್ದೀರಿ, ಏಕಸದಸ್ಯ ಆಯೋಗ, ಮಧ್ಯಂತರ ವರದಿಯನ್ನು ಪಡೆದು ನೀವು ವರ್ಗೀಕರಣ ಮಾಡಿ ಡಿಟೈಲಾಗಿ ಮಾಡಬೇಕು ಅಂತಂದರೆ ನೀವು ಹಾಗೆ ಅದು ಮುಂದುವರಿಸಿ, ಈಗ ಸದ್ಯಕ್ಕೆ ವರ್ಗೀಕರಣ ಮಾಡಿ ಆಮೇಲೆ ವ್ಯತ್ಯಾಸಗಳಿದ್ದು ಪರಿಷ್ಕರಣೆ ಮಾಡಿ ಅಂತ ನಾವು ಮನವಿ ಮಾಡಿದ್ವಿ. ನಾವು ಮುಖ್ಯಮಂತ್ರಿಗಳು ನಾನು ಇಪ್ಪತ್ತೆರಡನೇ ತಾರೀಕು ಅಂದರೆ ಹತ್ತೊಂಬತ್ತನೇ ತಾರೀಕು ಸಭೆ ಇತ್ತಲ್ಲ, ಇಪ್ಪತ್ತೆರಡನೇ ತಾರೀಕಿನ ಎರಡು ಮೂರು ದಿನದಲ್ಲಿ ನಾಗಮೋಹನ್ ದಾಸರವರನ್ನು ನಾನು ಕರೀತೇನೆ, ಸ ಜಸ್ಟಿಸ್ರವರನ್ನು. ನಾವು ಸಚಿವರು ನಾವೆಲ್ಲ ಕೂತ್ಕೊಂಡು ಮಾತಾಡಿ ಅವ್ರ ಸಮಸ್ಯೆ ಏನು ಎಲ್ಲ ಕೇಳಿ ನಾನು ತ್ವರಿತವಾಗಿ ವರ್ಗೀಕರಣ ಮಾಡ್ತೇವೆ. ಅವರು ಒಂದು ವಾರದೊಳಗೆ ಕೊಟ್ಟರೆ ಮಾರನೇ ದಿನವೇ ನಾವು ಕ್ಯಾಬಿನೆಟ್ಗಿಟ್ಟು ವರ್ಗೀಕರಣ ಮಾಡಿಬಿಡ್ತೀವಿ. ಅವರು ಹದಿನೈದು ದಿನದಾಗ ವರದಿ ಕೊಟ್ಟರೆ ಹದಿನಾರನೇ ದಿನದಕ್ಕೆ ನಾವು ವರ್ಗೀಕರಣ ಪ್ರಕ್ರಿಯೆಯನ್ನು ಮುಗಿಸ್ಬಿಡ್ತೇವೆ ಅಂತ ಸಿ ಮುಖ್ಯಮಂತ್ರಿಗಳು ಮಾತನ್ನು ಕೊಟ್ಟರು. ಹಾಗೆಯೇ ನಾವು ಈ ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಏನು ಕ್ಯಾಬಿನೆಟ್ಟಲ್ಲಿ ಇಪ್ಪತ್ತೆಂಟು ಹತ್ತರಲ್ಲಿ ನೀವೇನು ತೀರ್ಮಾನ ತಗೊಂಡಿದ್ದೀರಿ, ತಾರೀಕು ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ತೀರ್ಮಾನ ತಗೊಂಡಿದ್ದೀರಿ ಕ್ಯಾಬಿನೆಟಲ್ಲಿ, ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಯಾವುದೇ ಉದ್ಯೋಗನ ನೇಮಕ ಮಾಡಲ್ಲ ಅಂತ. ಹಾಗೆ ಅದನ್ನು ಬದ್ಧರಾಗಿ ತಾವು ಸರ್ಕಾರ ಯಾವುದೇ ನೇಮಕಾತಿಯನ್ನು ಮಾಡಬಾರ್ದು, ಬ್ಯಾಕ್ಲಾಗನ್ನು ಫಿಲ್ಲಪ್ ಮಾಡಬಾರ್ದು, ಬಡ್ತಿ ಮೀಸಲಾತಿಯನ್ನು ಮಾಡಬಾರ್ದು, ಮತ್ತು ಯಾವುದೇ ವರ್ಗಾವಣೆ ಮಾಡಬಾರ್ದು ಅಂತ ನಾವು ಮನವಿ ಮಾಡಿದ್ವಿ. ಅದು ಮುಖ್ಯಮಂತ್ರಿಗಳು ನಾನು ಇದು ಬದ್ಧನಾಗಿದ್ದೇನೆ, ವರ್ಗೀಕರಣ ಆಗೋವರೆಗೂ ಇದು ಯಾವುದು ಕೂಡ ಉದ್ಯೋಗ ನೇಮಕಾತಿ ಬ್ಯಾಕ್ಲಾಗು ಯಾವುದೂ ಮಾಡಲ್ಲ ಅಂತೇಳಿ ಮಾತನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ಸು ಈ ರಾಜ್ಯದಲ್ಲಿ ಬರಬಾರ್ದು, ಆ ಮಟ್ಟಕ್ಕೆ ನಾವು ಕಾಂಗ್ರೆಸ್ ಮುಕ್ತ ಮಾಡೋದಕ್ಕೆ ಹೋರಾಟ ಮಾಡಬೇಕಾಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮತ್ತು ಹದಿನೈದು ದಿನ ಸರ್ಕಾರಕ್ಕೆ ಗಡುವನ್ನು ಕೊಡ್ತಾ ಇದ್ದೇವೆ. ಅಷ್ಟರೊಳಗಡೆ ನಾಗಮೋಹನ್ ದಾಸರವರು ಒಂದು ವಾರದಾಗೆ ನಾನು ವರದಿಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ, ಇಪ್ಪತ್ತೊಂದನೇ ತಾರೀಕು ಹೇಳಿದ್ದಾರೆ, ಈಗಾಗಲೇ ನಾಲ್ಕೈದು ದಿನ ಆಗಿದೆ. ಕೂಡಲೇ ನಾಗಮೋಹನ್ ದಾಸರವ್ರಿಗೂ ಕೈ ಮುಗಿದು ಮನವಿ ಮಾಡ್ತೇವೆ, ಕೂಡಲೇ ನೀವು ಸರ್ಕಾರಕ್ಕೆ ಮಧ್ಯಂತರ ವರದಿಯನ್ನು ತಲುಪಿಸಿ ಬ ಸರ್ಕಾರಕ್ಕೆ ಬಂದ ಕೂಡಲೇ ನೀವು ಸಮಾಜಗಳು ಬೇಸರ ಆಗದ ರೀತಿಯಲ್ಲಿ ನೀವು ವರ್ಗೀಕರಣವನ್ನು ಮಾಡಬೇಕು ಅಂತೇಳಿ ಈ ಮೂಲಕ ಆಗ್ರಹವನ್ನು ಮಾಡೋ.